ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ನವೆಂಬರ್ ಇಪ್ಪತ್ತೊಂದು ಗುರುಪುಷ್ಯ ಯೋಗದ ಪ್ರಬಲ ದಿನದಂದು ಹೀಗೆ ಮಾಡಿದರೆ ಅಖಂಡ ರಾಜಯೋಗ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರುಪುಷ್ಯ ಯೋಗವು ತುಂಬಾ ಶಕ್ತಿಶಾಲಿಯಾಗಿದೆ. ಕಾರ್ತಿಕ ಮಾಸದ ಗುರುಪುಷ್ಯಮಿ ಅತ್ಯಂತ ಶಕ್ತಿಶಾಲಿ ಎಂದು ಪಂಡಿತರು ಹೇಳುತ್ತಾರೆ. ಗುರುಪುಷ್ಯ ನಕ್ಷತ್ರ ವೇಳ ಗುರುಪುಷ್ಯ ಯೋಗವು ಇದೇ ಇಪ್ಪತ್ತೊಂದು ರ ಗುರುವಾರದಂದು ರೂಪುಗೊಂಡಿದೆ. ಈ ಶಕ್ತಿಯುತ ಗುರುಪುಷ್ಯ ಯೋಗವು ವಿರಳವಾಗಿ ರೂಪುಗೊಳ್ಳುತ್ತದೆ. ಆದ್ದರಿಂದ ಗುರುಪುಷ್ಯ ಯೋಗದ ಈ ದಿನದಂದು ಕೆಲವು ಕೆಲಸಗಳನ್ನು ಮಾಡುವುದರಿಂದ ಅದ್ಭುತವಾದ ಲಾಭಗಳನ್ನು ಪಡೆಯಬಹುದು. ಜೀವನದಲ್ಲಿ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ. ಈ ಗುರುವಾರ ಪುಷ್ಯಮಿಯಂದು ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಮೂರುವರೆರವರೆಗೆ ಪುಷ್ಯಮಿ ನಕ್ಷತ್ರವಿದೆ. ಈ ಸಮಯದಲ್ಲಿ ಅಮೃತ ಗಳಿಗೆಗಳು ರೂಪುಗೊಳ್ಳುತ್ತವೆ. ಆದ್ದರಿಂದ ನೀವು ಈ ಸಮಯದಲ್ಲಿ ಮಾಡಿದ ಪೂಜೆಯಿಂದ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಜೊತೆಗೆ ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಕೌಟುಂಬಿಕ ಕಲಹಗಳು ಇತ್ಯಾದಿ ಪರಿಹಾರಗಳನ್ನು ಪಡೆಯುತ್ತೀರಿ. ಈ ಪುಷ್ಯಮಿ ದಿನದಂದು ನೀವು ಮನೆಯಲ್ಲಿ ಪೂಜೆ ಮಾಡಿದರೆ ನಿಮ್ಮ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ. ಗುರು ಪುಷ್ಯಮಿ ದಿನದಂದು ಮಾಡಿದ ಯಾವುದೇ ಕೆಲಸವೂ ಯಶಸ್ವಿಯಾಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಈ ಗುರುವಾರದಂದು ಮುಂಜಾನೆ ತಲೆ ಸ್ನಾನ ಮಾಡಿ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಅಖಂಡ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಇಂದು ನೀರಿನಲ್ಲಿ ಚಿಟಿಕೆ ಅರಿಶಿನ ಹಾಕಿ ಸ್ನಾನ ಮಾಡಿದರೆ ಜಾತಕದಲ್ಲಿನ ದೋಷಗಳೆಲ್ಲವೂ ನಿವಾರಣೆಯಾಗುತ್ತದೆ. ಈ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದರಿಂದ ನಿಮ್ಮ ಜಾತಕದಲ್ಲಿ ನಿಮ್ಮ ಅದೃಷ್ಟ ಹೆಚ್ಚಾಗುತ್ತದೆ. ಮನೆಯಲ್ಲಿ ಪೂಜೆ ಮಾಡುವ ಹೆಣ್ಣು ಮಕ್ಕಳು ಇಡೀ ಮನೆಯನ್ನು ಸ್ವಚ್ಛಗೊಳಿಸಬೇಕು ಮತ್ತು ಗೋಡೆಗಳಿಗೆ ಅರಿಶಿನದಿಂದ ಬಣ್ಣ ಬಳಿಯಬೇಕು ಮತ್ತು ಮನೆಯಲ್ಲಿ ಪೂಜೆಯನ್ನು ನಿಮ್ಮ ಪೂಜಾ ಕೊಠಡಿಯಲ್ಲಿರುವ ಲಕ್ಷ್ಮೀ ದೇವಿಯ ಚಿತ್ರವನ್ನು ಸಂಪೂರ್ಣವಾಗಿ ಅಲಂಕರಿಸಬೇಕು. ನಂತರ ಲಕ್ಷ್ಮೀ ದೇವಿಯ ನಕ್ಷೆಯ ಮುಂದೆ ದೀಪವನ್ನು ಬೆಳಗಿಸಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ಹೇಳಲು ದೇವಿಗೆ ನಮಸ್ಕಾರವನ್ನು ಅರ್ಪಿಸಿ. ಹಾಗೆಯೇ ಈ ಗುರು ಪುಷ್ಯಮಿಯ ದಿನದಂದು ನಿಮ್ಮ ಪೂಜಾ ಮಂದಿರದ ಮುಂದೆ ಕುಳಿತು ಕನಕಧಾರಾ ಸ್ತೋತ್ರವನ್ನು ಪಠಿಸುತ್ತಾ ಇದನ್ನು ಪಠಿಸಲಾಗದವರು ಮೂರು ಬಾರಿ ಕೇಳಿದರೆ ನಿಮ್ಮ ಮನೆಗೆ ಅಷ್ಟೈಶ್ವರ್ಯಗಳು ಮತ್ತು ಸರ್ವಸೌಖ್ಯಗಳು ದೊರೆಯುತ್ತವೆ. ಹಾಗೆಯೇ ಈ ಗುರು ಪುಷ್ಯಮಿ ದಿನದಂದು ನೀವು ಸ್ವರ್ಣ ಗಣಪತಿ ಮಂತ್ರವನ್ನು ಪಠಿಸಿದರೆ ನಿಮ್ಮ ಇಡೀ ಮನೆಯು ಚಿನ್ನದಿಂದ ತುಂಬಿರುತ್ತದೆ. ಭವಿಷ್ಯದಲ್ಲಿ ಸುವರ್ಣ ಯೋಗವಿದೆ. ಸ್ವರ್ಣ ಗಣಪತಿ ಮಂತ್ರದ ಪ್ರಭಾವದಿಂದ ಜನರು ಹೆಚ್ಚಾಗಿ ಚಿನ್ನವನ್ನು ಖರೀದಿಸುತ್ತಾರೆ. ಆದುದರಿಂದ ನಿಮಗೆ ಸಾಧ್ಯವಾದರೆ ಖಂಡಿತವಾಗಿ ಈ ಮಂತ್ರವನ್ನು ಪಠಿಸಿ. ಆ ಮಂತ್ರವೇ ಓಂ ನಮೋ ಹೇರಂಬ ಮದಮೋದಾತ ಹಸ್ತಿಮುಖಾಯ ಮಮ ಸ್ವರ್ಣ ಪ್ರಾಪ್ತಂ ಕುರು ಕುರು ಸ್ವಾಹ. ಈ ಪುಷ್ಯಮಿ ದಿನದಂದು ನೀವು ಈ ಶಕ್ತಿಶಾಲಿ ಗೋಲ್ಡನ್ ಗಣಪತಿ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿದರೆ ಭವಿಷ್ಯದಲ್ಲಿ ನೀವು ಊಹಿಸುವುದಕ್ಕಿಂತ ಹೆಚ್ಚಿನ ಚಿನ್ನವನ್ನು ಖರೀದಿಸುತ್ತೀರಿ. ಅಲ್ಲದೆ ಸಂಜೆಯ ಪ್ರಬಲ ದಿನದಂದು ನಿಮ್ಮ ಮನೆ ಬಾಗಿಲಿನ ಮುಂದೆ ಎರಡು ದೀಪಗಳನ್ನು ಬೆಳಗಿಸಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಲಕ್ಷ್ಮೀ ದೇವಿಯ ಕೃಪೆಯಿಂದ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ಪುಷ್ಯಮಿ ನಕ್ಷತ್ರವು ರೂಪುಗೊಂಡ ಈ ಗುರು ಪುಷ್ಯಮಿ ದಿನದಂದು ನೀವು ಕೆಲವು ವಸ್ತುಗಳನ್ನು ಮನೆಗೆ ತಂದರೆ ಪುಷ್ಯಮಿ ನಕ್ಷತ್ರವು ಲಕ್ಷ್ಮೀ ದೇವಿಯನ್ನು ಮನೆಗೆ ಕರೆದೊಯ್ಯುವಷ್ಟು ಶಕ್ತಿಯನ್ನು ಹೊಂದಿರುತ್ತದೆ.
ಕಾರ್ತಿಕ ಮಾಸದ ಪುಷ್ಯಮಿ ನಕ್ಷತ್ರವನ್ನು ಜ್ಯೋತಿಷ್ಯದಲ್ಲಿ ಮಹಾಮುಹೂರ್ತ ಎಂದು ಕರೆಯಲಾಗುತ್ತದೆ. ಈ ಗುರುಪುಷ್ಯ ನಕ್ಷತ್ರದಲ್ಲಿ ಶಾಪಿಂಗ್ ಮಾಡುವುದು ತುಂಬಾ ಒಳ್ಳೆಯದು. ಈ ಗುರು ಪುಷ್ಯಮಿ ನಕ್ಷತ್ರದ ಸಮಯದಲ್ಲಿ ಚಿನ್ನ, ಬೆಳ್ಳಿ, ಭೂಮಿ, ವಾಹನಗಳು, ಎಲೆಕ್ಟ್ರಾನಿಕ್ ಉತ್ಪನ್ನಗಳ ಯಾವುದೇ ಖರೀದಿಯು ನಿಮ್ಮ ಮನೆಗೆ ಅದೃಷ್ಟವನ್ನು ತರುತ್ತದೆ. ಗುರುಪುಷ್ಯ ಯೋಗದಲ್ಲಿ ಚಿನ್ನವನ್ನು ಖರೀದಿಸುವುದರಿಂದ ನಿಮ್ಮ ಏಳಿಗೆ ಹೆಚ್ಚಾಗುತ್ತದೆ. ಲಕ್ಷ್ಮೀ ದೇವಿಗೆ ಚಿನ್ನವನ್ನು ಚಿಕ್ಕದಾಗಿ ಪರಿಗಣಿಸಲಾಗುತ್ತದೆ. ಚಿನ್ನವು ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತದೆ. ನೀವು ಚಿನ್ನವನ್ನು ಖರೀದಿಸಲು ಸಾಧ್ಯವಾಗದಿದ್ದರೆ ಗುರು ಪುಷ್ಯಂ ಯೋಗದಲ್ಲಿ ಅರಿಶಿನವನ್ನು ಖರೀದಿಸಿ. ಅರಿಶಿನವು ನಿಮ್ಮ ಮನೆಯ ಅದೃಷ್ಟವನ್ನು ಬಲಪಡಿಸುತ್ತದೆ. ನಿಮ್ಮ ಕೆಲಸವನ್ನು ಯಶಸ್ವಿಗೊಳಿಸಿ. ಐದು ರೂಪಾಯಿ ಮೌಲ್ಯದ ಅರಿಶಿನವು ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ತರುತ್ತದೆ. ಈ ಗುರು ಪುಷ್ಯಮಿ ವೇಳೆ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಎಲ್ಲ ಹಣದ ತೊಂದರೆಗಳು ಪರಿಹಾರವಾಗುತ್ತವೆ. ನಿಮ್ಮ ಮನೆಗೆ ಅಷ್ಟೈಶ್ವರ್ಯಗಳು ಸಿಗುತ್ತವೆ. ಈ ಶುಭ ದಿನದಂದು ಚಿನ್ನವನ್ನು ಕೊಂಡರೂ ಅನಂತ ಕೋಟಿ ಪುಣ್ಯ ಸಿಗುತ್ತದೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಬೆಳಗಲಿ. ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನು ಖರೀದಿಸುವುದು ಗುರು ಪುಷ್ಯಮಿಯ ದಿನದಂದು ಚಿನ್ನವನ್ನು ಖರೀದಿಸಿದಷ್ಟೇ ಒಳ್ಳೆಯದು. ಚಿನ್ನ ಖರೀದಿಸಲು ಸಾಧ್ಯವಾಗದವರು ಅರಿಶಿನ ಖರೀದಿಸಿ ನಿಮ್ಮ ಮನೆಗೆ ತಂದುಕೊಡಿ. ಗುರು ಪುಷ್ಯಮಿಯ ಈ ದಿನದಂದು ಹಳದಿ ವಸ್ತುಗಳನ್ನು ಖರೀದಿಸುವುದು ನಿಮ್ಮ ಮನೆಗೆ ಅದೃಷ್ಟವನ್ನು ತರುತ್ತದೆ. ಮತ್ತು ವಿಶೇಷವಾಗಿ ಈ ಪುಷ್ಯನಲ್ಲಿ ನೀವು ದೇವರ ಫೋಟೋಗಳನ್ನು ಖರೀದಿಸಿದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯು ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ಈ ವಿಶೇಷ ದಿನದಂದು ನೀವು ವ್ಯವಹಾರಗಳಲ್ಲಿ ಹೂಡಿಕೆ ಮಾಡಿದರೆ ನೀವು ದುಪ್ಪಟ್ಟು ಲಾಭವನ್ನು ಪಡೆಯುತ್ತೀರಿ ಎಂದು ನಂಬಲಾಗಿದೆ. ಹಾಗೆಯೇ ಈ ಗುರು ಪುಷ್ಯಮಿ ದಿನದಂದು ಹಸುವಿಗೆ ಆಹಾರ ನೀಡಿದರೆ ಹಣದ ಸಮಸ್ಯೆಗಳೆಲ್ಲವೂ ಪರಿಹಾರವಾಗುತ್ತವೆ. ಈ ಗುರುವಾರದಂದು ಒಂದು ಬಿಳಿ ಕಾಗದವನ್ನು ತೆಗೆದುಕೊಂಡು ಹಳದಿ ಬಣ್ಣದ ಸ್ಕೆಚ್ ಪೆನ್ನಿನಿಂದ ಆ ಕಾಗದದ ಮೇಲೆ ನಿಮ್ಮ ಹೆಸರನ್ನು ಬರೆಯಿರಿ. ನಿಮ್ಮ ಸಮಸ್ಯೆಗಳನ್ನು ಬರೆದು ಆ ಕಾಗದವನ್ನು ಪೂಜಾ ಕೋಣೆಯಲ್ಲಿ ಇರಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳು ಶೀಘ್ರದಲ್ಲೇ ಪರಿಹಾರವಾಗುತ್ತವೆ. ಗುರು ಪುಷ್ಯಮಿಯು ಹಳದಿ ಬಣ್ಣಕ್ಕೆ ಸಂಬಂಧಿಸಿದೆ. ಆದ್ದರಿಂದ ನೀವು ಗುರುವಾರ ಹಳದಿ ಬಣ್ಣದ ಪರಿಹಾರಗಳನ್ನು ಅನುಸರಿಸಿದರೆ ನಿಮಗೆ ಅಪರ ಧನ ಯೋಗ ಸಿಗುತ್ತದೆ. ಆದ್ದರಿಂದ ಗುರು ಪುಷ್ಯಮಿಯ ದಿನದಂದು ಎಲ್ಲರೂ ತಮ್ಮ ಮನೆ ಬಾಗಿಲಿಗೆ ಅರಿಶಿನ ಮತ್ತು ಕುಂಕುಮವನ್ನು ಬಿಡಿಸುತ್ತಾರೆ. ಆ ದಿನ ಪ್ರತಿಯೊಬ್ಬರೂ ತಮ್ಮ ಮನೆ ಬಾಗಿಲಿಗೆ ಅರಿಶಿನ ಹಚ್ಚಿ ಕುಂಕುಮ ಹಚ್ಚಬೇಕು. ಮತ್ತು ವಿಶೇಷವಾಗಿ ಈ ಪುಷ್ಯನಲ್ಲಿ ನಿಮ್ಮ ಮನೆಯ ಮುಂದೆ ಸ್ವಸ್ತಿಕ ಚಿಹ್ನೆಗಳನ್ನು ಎಳೆಯಿರಿ. ಸ್ವಸ್ತಿಕ ಚಿಹ್ನೆಯು ಅದೃಷ್ಟದ ಸಂಕೇತವಾಗಿದೆ. ಆದ್ದರಿಂದ ಪುಷ್ಯಮಿಯ ಈ ದಿನದಂದು ಯಾರೂ ತಮ್ಮ ಮನೆಯ ಮುಂದೆ ಹಳದಿ ಬಣ್ಣದಲ್ಲಿ ಸ್ವಸ್ತಿಕ ಚಿಹ್ನೆಯನ್ನು ಹಾಕುತ್ತಾರೆ, ಅವರ ಮನೆಯು ಹಣದ ವಿಷಯದಲ್ಲಿ ಉತ್ತಮ ಸಂಪರ್ಕವನ್ನು ಹೊಂದಿರುತ್ತದೆ. ಮನೆಯ ದಾರಿದ್ರ್ಯ ತೊಲಗಿ ಅದೃಷ್ಟ ಒಲಿದು ಬರಲಿದೆ. ಈ ಗುರುವಾರದಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀ ದೇವಿಯ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ಲಕ್ಷ್ಮೀ ದೇವಿಗೆ ನಮಸ್ಕರಿಸಿ ಮತ್ತು ಪೂಜಾ ಸಮಯದಲ್ಲಿ ಹಳದಿ ಹೂಗಳನ್ನು ಅರ್ಪಿಸಿ.
ಪುಷ್ಯಮಿಯ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಈ ವರ್ಷವಿಡೀ ಯಾವುದೇ ಆರ್ಥಿಕ ಸಮಸ್ಯೆಗಳಿಲ್ಲದೆ ನೀವು ಸಂಪತ್ತನ್ನು ಹೊಂದುವಿರಿ. ಕಿವುಡಾಗುವ ಸಂಭವವಿದೆ. ಅಲ್ಲದೆ ಈ ದಿನದಂದು ಪೂಜೆ ಮಾಡುವವರು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಜಪಿಸಿದರೆ ನಿಮ್ಮ ಭವಿಷ್ಯದಲ್ಲಿ ನೀವು ಉನ್ನತ ಮಟ್ಟಕ್ಕೆ ಹೋಗುತ್ತೀರಿ. ಒಂದು ನೂರು ಎಂಟು ಬಾರಿ ಜಪಿಸಲಾಗದವರು ತಾರಕ ಮಂತ್ರವನ್ನು ಮೂರು ಬಾರಿ ಪಠಿಸಿ. ಶ್ರೀ ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತಾತುಲ್ಯಂ ರಾಮನಾಮ ವರ್ಣನೆ ತಾರಕ ಮಂತ್ರವನ್ನು ಮೂರು ಬಾರಿ ಜಪಿಸಿ ನಿಮ್ಮ ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಕೌಟುಂಬಿಕ ಕಲಹಗಳು ಹೀಗೆ ಯಾವುದೇ ಸಮಸ್ಯೆಗಳಿದ್ದರೂ ಈ ಗುರುಪುಷ್ಯಮಿ ದಿನದಂದು ಮನೆಯಲ್ಲಿ ಪ್ರಾರ್ಥಿಸಿ ಮತ್ತು ಈ ತಾರಕ ಮಂತ್ರವನ್ನು ಪಠಿಸಿದರೆ ನಿಮ್ಮ ಎಲ್ಲಾ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತವೆ. ಈ ಶಕ್ತಿಶಾಲಿ ಕಾರ್ತಿಕ ಗುರುಪುಷ್ಯಮಿಯಂದು ಸಂಜೆ ಆರು ಗಂಟೆಗೆ ನಿಮ್ಮ ಮನೆಯ ಮುಂಭಾಗದ ಬಾಗಿಲಿನ ಎರಡೂ ಬದಿಗಳಲ್ಲಿ ಎರಡು ದೀಪಗಳನ್ನು ಬೆಳಗಿಸಿ. ಇದು ಲಕ್ಷ್ಮೀ ದೇವಿಯನ್ನು ಮನೆಗೆ ಪ್ರವೇಶಿಸಲು ಕಾರಣವಾಗುತ್ತದೆ. ಲಕ್ಷ್ಮೀ ದೇವಿಯ ಕೃಪೆಯಿಂದ ಅಷ್ಟೈಶ್ವರ್ಯಗಳು ಸಿದ್ಧಿಸುತ್ತವೆ. ಸಾಲದ ಬಾಧೆಯಿಂದ ಬಳಲುತ್ತಿರುವವರು ಈ ಗುರು ಪುಷ್ಯಮಿ ದಿನದಂದು ಸಾಲಗಾರನಿಗೆ ಕೈತುಂಬ ಹಣ ಕೊಟ್ಟರೆ ನಿಮ್ಮ ಹಣ ಶೀಘ್ರವೇ ತೀರುತ್ತದೆ. ಈ ದಿನವನ್ನು ದಾನಕ್ಕೆ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹಸಿದವರಿಗೆ ಎಷ್ಟು ಸಾಧ್ಯವೋ ಅಷ್ಟು ಅನ್ನದಾನ ಮಾಡಿ. ಬ್ರಾಹ್ಮಣರಿಗೆ ಅನ್ನದಾನ ಮಾಡಿ ಆಶೀರ್ವಾದ ಪಡೆಯಬೇಕು. ಗುರು ಪುಷ್ಯಮಿಯ ಈ ದಿನದಂದು ನೀವು ಗುರುಗಳ ಪಾದಗಳನ್ನು ಮುಟ್ಟಿ ಆಶೀರ್ವಾದ ಪಡೆದರೆ ನಿಮಗೆ ಬಹಳಷ್ಟು ಒಳ್ಳೆಯದಾಗುತ್ತದೆ. ಈ ಶುಭ ದಿನದಂದು ನೀವು ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಿದರೆ ನೀವು ಖಂಡಿತವಾಗಿಯೂ ಆ ಕೆಲಸದಲ್ಲಿ ಯಶಸ್ವಿಯಾಗುತ್ತೀರಿ. ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸುವವರಿಗೆ ಇದು ಉತ್ತಮ ಸಮಯ. ಈ ಕಾರ್ತಿಕ ಮಾಸದಲ್ಲಿ ಬರುವ ಗುರುಪುಷ್ಯಮಿಯ ದಿನದಂದು ಯಾವುದೇ ಹೊಸ ಕಾರ್ಯಗಳು, ಶುಭ ಕಾರ್ಯಗಳು, ಗೃಹ ನಿರ್ಮಾಣಗಳನ್ನು ಕೈಗೆತ್ತಿಕೊಂಡರೆ ಕಾರ್ಯಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುವುದು ಶುಭ ಆಗುತ್ತದೆ ಎಂಬ ನಂಬಿಕೆ. ಈ ವಿಡಿಯೋ ಇಷ್ಟವಾದಲ್ಲಿ ಓಂ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಕಾಮೆಂಟ್ ಮಾಡಿ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಮಾತೆಯೇ ನಮಃ. ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.